Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಅಂಗಡಿಗೆ ಐಟಮ್ ಹಾಕ್ಸೋಕೋಸ್ಕರ ಅಂಗಡಿ ಹತ್ರ ಒಂದು ಸರಿದಾರ ಅಂತ ಕೇಳ್ತಾಳೆ. ಒಳಗಡೆ ಇದಾರೆ ಕರಿತೀನಿ ಅಂತ ಹೇಳಿ ಓನರ್ನ ಕರೀತಾರೆ. ಆ ಓನರ್ ವೇದನ ನೋಡಿ, ಚೆನ್ನಾಗಿದೆಯಮ್ಮ ವೇದ ಅಂತ ಕೇಳ್ತಾರೆ. ಹಾ ಸರ್ ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ ಅಂತ ವೇದ ಕೇಳ್ತಾಳೆ. ಹಾಮ ಚೆನ್ನಾಗಿದ್ದೀನಿ, ಅಪ್ಪ ಹೇಗಿದ್ದಾರೆ ಅಂತ ಓನರ್ ಕೇಳ್ತಾರೆ. ಹಾ ಸರ್ ಅವರು ಕೂಡ ಚೆನ್ನಾಗಿದ್ದಾರೆ ಅಂತ ವೇದ ಹೇಳ್ತಾಳೆ. ಪಾಪ ನಿಮ್ ತಂದೆಯವರು ತುಂಬಾನೇ ಒಳ್ಳೆಯವರು, ಅವ್ರು ಒಳ್ಳೆತನನೇ ಅವ್ರಿಗೆ ಶತ್ರು ಆಗೋಯ್ತು. ಬಂದ್ ವಿಷಯ ಏನಮ್ಮ ಅಂತ ಅಂಗಡಿ ಓನರ್ ಕೇಳ್ತಾರೆ. ಅದು ಸ್ವಲ್ಪ ಅಂಗಡಿಗೆ ಐಟಮ್ಸ್ ಬೇಕಿತ್ತು ಅಂತ ಹೇಳಿ ವೇದ ಅವ್ರಿಗೆ ಐಟಮ್ ಲಿಸ್ಟ್ ಕೊಡ್ತಾಳೆ. ಹಾ ಇದೆ ಕೊಡುವ, ಅಡ್ವಾನ್ಸ್ ಪೇ ಮಾಡ್ತೀಯಾ ಇಲ್ಲ ಫುಲ್ ಸೆಟಲ್ ಮಾಡ್ತೀಯಾ ಅಂತ ಅಂಗಡಿ ಓನರ್ ಕೇಳ್ತಾರೆ. ಸರ್ ಅದು ಇವಾಗ ಸ್ವಲ್ಪ ಹಣದ ಸಮಸ್ಯೆ ಇದೆ, ನೀವೇನಾದ್ರೂ ದೊಡ್ಡ ಮನ್ಸ್ ಮಾಡಿ ಇದನ್ನೆಲ್ಲ ಕೊಟ್ರೆ ನಾನು ಆದಷ್ಟು ಬೇಗ ಹಣನ ಅಡ್ಜಸ್ಟ್ ಮಾಡಿ ನಾನ್ ನಿಮಗ್ ಕೊಟ್ಬಿಡ್ತೀನಿ ಅಂತ ವೇದ ಹೇಳ್ತಾಳೆ. ಕೆಲವು ಬಾರಿ ಸಹಾಯ ಮಾಡೋ ಮನ್ಸಿದ್ರುನು ದಾರಿ ಇರೋದಿಲ್ಲಮ್ಮ, ಈಗ ನನ್ ಪರಿಸ್ಥಿತಿ ಕೂಡ ಅದೇ ಆಗಿದೆ, ನಾನೇನತ್ರ ಪೂರ್ತಿ ಹಣ ಕೇಳ್ತಾ ಇಲ್ಲ, ಸ್ವಲ್ಪ ಕೊಟ್ಟಿದ್ರೆ ನನ್ಗೂ ಅನುಕೂಲ ಆಗ್ತಾ ಇತ್ತು ಅಂತ ಅಂಗಡಿ ಓನರ್ ಹೇಳ್ತಾರೆ. ಸ್ವಲ್ಪ ಅಂದ್ರೆ ಎಷ್ಟಾಗ್ಬೋದು ಅಂತ ವೇದ ಕೇಳ್ತಾಳೆ. ಒಂದ್ 20,000 ಅಮ್ಮ ಅಂತ ಅಂಗಡಿ ಓನರ್ ಹೇಳ್ತಾರೆ. 20,000ನ? ನನ್ನ ಹತ್ರ ಅಷ್ಟು ದುಡ್ಡು ಇವಾಗ ಇಲ್ವಲ್ಲ ಸರ್ ಅಂತ ವೇದ ಹೇಳ್ತಾಳೆ. ಏನ್ ಮಾಡೋದಮ್ಮ, ನಂಗೂನು ಸಮಸ್ಯೆ ಇದೆ ಅಲ್ವಾ ಅಂತ ಓನರ್ ಹೇಳ್ತಾರೆ. ತೊಂದ್ರೆ ಇಲ್ಲ, ಎಲ್ಲಾದ್ರೂ ಅಡ್ಜಸ್ಟ್ ಮಾಡಿ ನಾನ್ ನಿಮಗ್ ತಂದ್ಕೊಡ್ತೀನಿ ಬಿಡಿ ಅಂತ ವೇದ ಹೇಳ್ತಾಳೆ. ಒಂದ್ 2,000 ಹಿಂದೆ ಮುಂದೆ ಆದ್ರೆ ಪರವಾಗಿಲ್ಲ, ನಾನು ಐಟಮ್ಸ್ ನ ನಿಮಗ್ ಕೊಡ್ತೀನಿ ಅಂತ ಅಂಗಡಿ ಓನರ್ ಹೇಳ್ತಾರೆ. ಸರಿ ಸರ್ ಆಯ್ತು, ನಾನು ಇನ್ ಬರ್ತೀನಿ ಅಂತ ಹೇಳಿ ವೇದ ಅಲ್ಲಿಂದ ಓಡ್ತಾಳೆ. 20,000ನ? ಅಯ್ಯೋ ಎಲ್ಲಿಂದ ಅಡ್ಜಸ್ಟ್ ಮಾಡ್ಲಿ ನಾನು ಅದನ್ನ, ಹೇಗ್ ತರ್ಲಿ ಅದನ್ನ? ಅಪ್ಪ ಕೃಷ್ಣ, ಈ ಮುರ್ದ್ ಬಿದ್ದಿರೋ ಸಂಸಾರಕ್ಕೆ ನೀನೇ ಇವಾಗ ಆಧಾರ ಆಗ್ಬೇಕಪ್ಪ, ದಯವಿಟ್ಟು ಯಾವ್ದಾದ್ರು ಒಂದ್ ರೂಪದಲ್ಲಿ ಬಂದು ಕಾಪಾಡು ಪ್ಲೀಸ್ ಕೃಷ್ಣ ಅಂತ ಹೇಳಿ ವೇದ ರೋಡ್ ನಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾಳೆ. ನೆಕ್ಸ್ಟ್ ಅಲ್ಲಿ ದೇವಕ್ಕೆ ಆಸ್ತಿ ಪತ್ರ ಇಟ್ಕೊಂಡು ಫುಲ್ ಖುಷಿ ಖುಷಿಯಾಗಿ ಹಾಡಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಸೌಂದರ್ಯ ಬಂದು, ಅಮ್ಮ ಇದು ನಿನ್ನ ಅದೃಷ್ಟ ಅಲ್ಲ, ನಿನ್ನ ದುರಾಲೋಚನೆ, ನಿನ್ನ ದುರ್ಬುದ್ಧಿ ಅಂತ ಸೌಂದರ್ಯ ಹೇಳ್ತಾಳೆ. ಸೌಂದು ಸ್ವಲ್ಪ ಸುಮ್ಮನಿರ್ತೀಯಾ ಅಂತ ದೇವಕ್ಕಿ ಹೇಳ್ತಾರೆ. ಅಮ್ಮ ನೀ ಕೂಗಾಡ್ಬೇಡ, ನೀ ಮಾಡ್ತಾ ಇರೋದು ಪಾಪದ ಕೆಲ್ಸ, ಅಪ್ಪ ಅಮ್ಮ ಮಾಡಿದ ಪಾಪ ಮಕ್ಳಿಗೆ ಅಂತ ಹೇಳ್ತಾರಲ್ಲ, ಇನ್ನು ನಾನೇನೇನ್ ಅನುಭವಿಸ್ಬೇಕು, ಮೊದ್ಲೇ ನನ್ ಜೀವನ ಮೂರು ದಾರಿ ಸೇರೋ ಕಡೆ ಬಂದ್ ನಿಂತಿದೆ ಅಂತ ಸೌಂದರ್ಯ ಹೇಳ್ತಾಳೆ. ಸೌಂದು ನೀನೊಂದು ಕೆಲ್ಸ ಮಾಡು, ಸುಮ್ಮನೆ ಇಲ್ಲಿಂದ ಹೋಗಿ ಬಿಡು. ನೋಡ ನಾನ್ ಎಂತ ಮಾಡಿದ್ರು ನಿಮ್ಗೆ ಕೆಟ್ಟದಾಗ್ಲಿ ಅಂತ ಹೇಳಿ ಮಾಡ್ತಾ ಇಲ್ಲ, ನಿಮ್ಮ ಒಳ್ಳೇದಕ್ಕೇನೆ ಇದನ್ನೆಲ್ಲ ಮಾಡ್ತಾ ಇರೋದು. ನಿಂಗೆ ಒಂದು ವಿಷಯ ಗೊತ್ತುಂಟಾ, ಇನ್ನೊಂದು 10 ವರ್ಷ ಬಿಟ್ರೆ ಈ ಮನೆ 3 ಪಟ್ಟು ಬೆಲೆ ಬಾಳ್ತದೆ. ಆಗ ನಿನ್ನ ಮಗು ಎಷ್ಟು ಜಾಲಿಯಾಗಿ ಎಲ್ಲಿವರೆಗೆ ಬದುಕಿರ್ತಾನೋ ಅಲ್ಲಿವರೆಗೂ ಜಾಲಿ ಮಾಡ್ಕೊಂಡಿರ್ಬೋದು ಅಂತ ದೇವ ಕೇಳ್ತಾರೆ. ನೀನು ಪಾಪದಿಂದ ಸಂಪಾದನೆ ಮಾಡಿರೋ ಹಣದಲ್ಲಿ ನನ್ನ ಮಗು ಕೂತು ತಿನ್ಬೇಕಾ ಅಂತ ಸೌಂದರ್ಯ ಕೇಳ್ತಾಳೆ. ನೋಡು ಸೌಂದು, ಅನ್ನ ಬೆಂದ ಕೂಡ್ಲೆ ಕ್ರಿಮಿಗಳೇ ಸುಟ್ಟೋಗ್ತದಂತೆ, ಇನ್ನು ನಾನು ಮಾಡಿದ ಕರ್ಮ ಸುಟ್ಟೋಗುದಿಲ್ವಾ? ನಿನ್ಗೆ ನೆನ್ಪಿಲ್ವಾ, ಅವತ್ತೊಂದಿನ ಇದೇ ಪತ್ರನ ನಾನು ದೇವರ ಮುಂದೆ ಇಟ್ಟಿದ್ದೆ, ಆಗ ಅದು ಸುಟ್ಟೋಯ್ತು. ಆಗ ಅವ್ರು ಮಾಡಿದ ಎಲ್ಲ ವಿಷಯ ನಂಗೆ ಚಂದದಲ್ಲಿ ಗೊತ್ತಾಯ್ತು. ಆದ್ರೆ ನನ್ನ ಮನೆ ದೇವರು ಸ್ಟ್ರಾಂಗ್ ಆಗಿದ್ದಾರೆ, ಅವರ ಪಾಪದ ಕೂಡ ತುಂಬಿದೆ, ಅದಕ್ಕೆ ಈ ಪತ್ರ ಮತ್ತೆ ನನ್ನ ಕೈಗೆ ಬಂದು ಸೇರಿರೋದು ಅಂತ ದೇವ ಕೇಳ್ತಾರೆ. ನೋಡಮ್ಮ ನೀನ್ ಮಾಡ್ತಾ ಇರೋದು ಮೋಸ ಅಮ್ಮ ಅಂತ ಸೌಂದರ್ಯ ಹೇಳ್ತಾಳೆ. ನೋಡು ಸೌಂದು, ಈ ಮನೆಯ ಕರ್ಮದ ವೇದನೆ ಎಷ್ಟರಲ್ಲಿ ಉಂಟು ಅಂತ ಆ ಇಬ್ಬರು ಗಂಡ ಹೆಂಡತಿಗೆ ಚಂದದಲ್ಲಿ ಗೊತ್ತಿತ್ತು. ಆದ್ರೂನು ಆ ಹಾಸ್ಪಿಟಲ್ ನಲ್ಲಿ ನನ್ನ ಜೊತೆ ಎಷ್ಟು ಚಂದದಲ್ಲಿ ನಾಟಕ ಮಾಡಿದ್ರು, ಕಣ್ಣೀರೆಲ್ಲ ಸುರಿಸಿ ನನ್ನ ಹಣ ಕಿತ್ಕೊಂಡ್ರು, ಮತ್ತೆ ಮನೆ ಪತ್ರ ಕೊಡುವ ಹಾಗೆ ಒಂದು ಚಂದದಲ್ಲಿ ನಾಟಕ ಸಹ ಮಾಡಿದ್ರು. ಇದೆಲ್ಲ ಮೋಸ ಅಲ್ವಾ? ಅವರ ಅಂಗಡಿ ಉದ್ಧಾರಕ್ಕಂತ ಲಕ್ಷ ಲಕ್ಷ ಹಣ ತಗೊಂಡು ಇವತ್ತಿನವರೆಗೂ ನಯ ಪೈಸೆ ಸಹ ವಾಪಸ್ ಕೊಟ್ಟಿಲ್ಲ. ಇದಕ್ಕೆಂತ ಹೇಳ್ತಾರೆ? ಇದಕ್ಕೆ ಮೋಸ ಅಂತ ಹೇಳುದಿಲ್ವಾ? ಇವರೆಲ್ಲ ಮಾಡೋದು ಮೋಸ ಅಲ್ಲ ಅಂತ ಹೇಳಿದ್ಮೇಲೆ ನಾನ್ ಮಾಡೋದು ಹೇಗ್ ಮೋಸ ಆಗ್ತದೆ ಅಂತ ದೇವಕಿ ಕೇಳ್ತಾರೆ. ಅಮ್ಮ, ಅದು ಮೋಸ ಅಲ್ಲ, ಅದು ಅವರ ಅಸಹಾಯಕತೆ. ಅವ್ರು ನಿಂಗೆ ದುಡ್ಡಿನ ವಿಷಯದಲ್ಲಿ ಮೋಸ ಮಾಡ್ತಾ ಇರ್ಲಿಲ್ಲ, ಆದ್ರೆ ನೀನು ದುಡುಕ್ಬಿಟ್ಟೆ ಅಮ್ಮ ಅಂತ ಸೌಂದರ್ಯ ಹೇಳ್ತಾಳೆ. ನೋಡು ಸೌಂದು, ನಾನ್ ದುಡುಕ್ಲಿಲ್ಲ. ದೇವಕಿ 3 ತಿಂಗಳು ತನಕ ಕಾದ್ರೂನು ಅವ್ರ ಕಡೆಯಿಂದ ಏನು ಸುದ್ದಿನೇ ಇರ್ಲಿಲ್ಲ. ಬಿಡು, ಯಾಕೆ ಈಗ ಮಾತಾಡುದು, ಅವರ ಪಾಪದ ಕೂಡ ತುಂಬಿದೆ. ಅದಕ್ಕೆ ದೇವ್ರೀಗ ಮನೆಯನ್ನ ನನ್ನ ಹೆಸರಿಗೆ ಮಾಡಿದ್ದಾಗಿದೆ. ಆ ಅಡಬ್ಬೆ ವೇದನ ಸೈನ್ ಲಾಸ್ಟ್ ಟೈಮ್ ಮಾತ್ರ ಮಿಸ್ ಆಯ್ತು, ಆದ್ರೆ ಈ ಸಲ ಎಂತ ಸಹ ಮಿಸ್ ಆಗ್ಲಿಲ್ಲ. ಇನ್ನು ಈ ಮನೆಯನ್ನ ನನ್ನ ಹತ್ರ ಯಾರು ಸಹ ಕಿತ್ಕೊಳ್ಳಿಕ್ ಆಗಲ್ಲ. ಈ ಮನೆಗೆ ನಾನೇ ಮಹಾರಾಣಿ, ಗೆದ್ಬಿಟ್ಟೆ ಸೌಂದು ನಾನು ಅಂತ ದೇವಕಿ ಹೇಳ್ತಾರೆ. ಅಮ್ಮ, ಇದು ನಿನ್ನ ಶಾಶ್ವತ ಗೆಲುವಲ್ಲ, ನೀನು ಈ ಆಟದಲ್ಲಿ ಮಾತ್ರ ಅಲ್ಲ, ಜೀವನದಲ್ಲಿ ಸಹ ಒಂದಲ್ಲ ಒಂದಿನ ಸೋತೆ ಸೋಲ್ತೀಯ, ನಾನದನ್ನ ಕಣ್ಣಾರೆ ನೋಡೇ ನೋಡ್ತೇನೆ ಅಂತ ಹೇಳಿ ಸೌಂದರ್ಯ ಅಲ್ಲಿಂದ ಹೋಗ್ತಾಳೆ. ಸೌಂದು, ನೀ ಅಂತದ ನೋಡುದು ನಾನಿನ್ನು ನಿಂಗೆ ತೋರಿಸ್ತೇನೆ. ಆದ್ರೆ ಓ ಮೈ ಮನೆ ದೇವ್ರು, ನಂಗೆ ಒಂದೇ ಡೌಟು, ಇವಳು ನನ್ನ ಸ್ಟಮಕ್ ನಲ್ಲೇ ಹುಟ್ಟಿದ್ದ ಅಥವಾ ಹಾಸ್ಪಿಟಲ್ ನಲ್ಲಿ ಎಕ್ಸ್ಚೇಂಜ್ ಆಗಿ ಹೋಯ್ತಾ ಅಂತ. ದೇವಕಿ, ನಿಂಗೆ ಸಪೋರ್ಟ್ ಸಿಸ್ಟಮೇ ಇಲ್ವಲ್ಲ, ಪರವಾಗಿಲ್ಲ, ಮನೆ ಉಂಟಲ್ಲ ಸಾಕ್ ಬಿಡು ಅಂತ ದೇವಕಿ ಖುಷಿ ಪಡ್ತಾ ಇರ್ತಾಳೆ. ನೆಕ್ಸ್ಟ್ ನಲ್ಲಿ ವೇದ ಓನರ್ ಹೇಳಿದ್ದೆಲ್ಲ ನೆನ್ಪ್ ಮಾಡ್ಕೊಂಡು ನಡ್ಕೊಂಡ್ ಬರ್ತಾ ಇರ್ತಾಳೆ. ಅಷ್ಟ್ರಲ್ಲಿ ವಿಕ್ರಮ್ ಸಿಗ್ತಾನೆ. ವೇದ ವಿಕ್ರಮ್ನ ನೋಡಿದ್ದೆ ಮುಖ ಗಂಟಾಕೊಂಡು ಅಲ್ಲಿಂದ ಹೋಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ವಿಕ್ರಮ್ ಅವಳ ಕೈ ಹಿಡ್ಕೊಂಡು ನಿಂತಿರ್ತಾನೆ. ವೇದ ಕೈ ಬಿಡ್ಸ್ಕೊಳಕ್ಕೆ ಅಂತ ಟ್ರೈ ಮಾಡಿದ್ರು ವಿಕ್ರಮ್ ಕೈ ಬಿಡೋದಿಲ್ಲ. ವಿಕ್ರಮ್ ಕೈ ಬಿಡು, ಏನಿದು ಪಬ್ಲಿಕ್ ನಲ್ಲಿ ಅಂತ ವೇದ ಹೇಳ್ತಾಳೆ. ಓ ಕರೆಕ್ಟ್ ಅಲ್ವಾ, ಈ ಮಾನ ಮರ್ಯಾದೆ ಅನ್ನೋದು ಪಬ್ಲಿಕ್ ಪ್ರಾಪರ್ಟಿ ಆಗೋಗಿದೆ, ನಿನ್ನ ಹತ್ರ ನಾನ್ ಸ್ವಲ್ಪ ಮಾತಾಡ್ಬೇಕು ಅಂತ ವಿಕ್ರಮ್ ಕೇಳ್ತಾನೆ. ನಮ್ಮಿಬ್ರು ಮಧ್ಯೆ ಏನ್ ವಿಷಯನೂ ಇಲ್ಲ ಮಾತಾಡೋದಕ್ಕೆ, ಸುಮ್ನೆ ಹೋಗ್ತಾ ಇರು ಇಲ್ಲಿಂದ ಅಂತ ವೇದ ಹೇಳ್ತಾಳೆ. ವಿಕ್ರಮ್ ಜೇಬ್ನಿಂದ ದುಡ್ಡು ತೆಗ್ದು ಈ ದುಡ್ಡು ತಗೋ ಅಂತ ಹೇಳ್ತಾನೆ. ಏನಿದು ಭಿಕ್ಷೆನಾ ಅಂತ ವೇದ ಕೇಳ್ತಾಳೆ. ಇಲ್ಲ, ಪಾಪ ಅಂತ ಅಂತ ವಿಕ್ರಮ್ ಹೇಳ್ತಾನೆ. ಅನುಕಂಪದ ಭಿಕ್ಷೆ ಅಂತ ವೇದ ಹೇಳ್ತಾಳೆ. ಎರಡು ಅಲ್ಲ, ನನ್ನಿಂದ ನಿಂಗೆ ನಷ್ಟ ಆಗಿದೆ, ಅದಕ್ಕೆ ಇದು ನಷ್ಟ ಪರಿಹಾರ. ದುಡ್ಡು ಅಂದ್ರೆ ಬರೀ ದಾನ ಧರ್ಮ ಭಿಕ್ಷೆ ಸಹಾಯ ಅಷ್ಟೇ ಅಲ್ಲ, ಅದಕ್ಕಿಂತಾನೂ ಮೇಲು. ಈ ಪ್ರಪಂಚದಲ್ಲಿ ಮೋಸ್ಟ್ ಪ್ರೀಸಿಯಸ್ ವಸ್ತು ಅಂದ್ರೆ ಅದು ಈ ಮನಿ ಮಾತ್ರನೇ. ಅಂತ ಪ್ರೀಸಿಯಸ್ ವಸ್ತುನ ಒಬ್ರಿಗೆ ಕೊಡ್ತಾ ಇದೀನಂದ್ರೆ ಆ ವ್ಯಕ್ತಿ ಕೂಡ ಅಷ್ಟೇ ಪ್ರೀಸಿಯಸ್ ಅಂತ ಅಂತ ವಿಕ್ರಮ್ ಹೇಳ್ತಾನೆ. ಹುಲಿಗೆ ಯಾವಾಗ ಹಸು ತುಂಬಾ ಪ್ರೀಸಿಯಸ್ ಆಗಿರುತ್ತೆ ಅಂತ ನಂಗ್ ಚೆನ್ನಾಗ್ ಗೊತ್ತಿದೆ. ನಿನ್ ದುಡ್ಡೇನು ನನಗ್ ಬೇಕಾಗಿಲ್ಲ, ನಾನ್ ಮೊದ್ಲಿಂದಾನು ತುಂಬಾ ಸ್ವಾಭಿಮಾನಿಯಾಗಿ ಬದುಕಿದೀನಿ, ಮುಂದೆ ಕೂಡ ಸ್ವಾಭಿಮಾನಿಯಾಗಿ ಬದುಕ್ತೀನಿ ಅಂತ ವೇದ ಹೇಳ್ತಾಳೆ. ನಿನ್ನ ಸ್ವಾಭಿಮಾನ ನನ್ ಕಣ್ಗೆ ದುರಾಂಕಾರ ತರ ಕಾಣಿಸ್ತಾ ಇದೆ. ಕಾಲ್ಗೆ ಮುಳ್ಚುಚ್ಚಿದಾಗ ಕುಣ್ಕೊಂಡ್ ನಡೆಯೋದು ಸಹಜ, ಇಲ್ಲ ನನ್ಗೇನೂ ಆಗಿಲ್ಲ ಆರಾಮಾಗಿ ನಡಿತೀನಂತ ಹೋದ್ರೆ ಅದ್ರಿಂದ ಅಪಾಯ ನಮ್ಗೇನೆ, ಒಬ್ರು ಸಹಾಯ ಇಲ್ದೆ ಇಲ್ಲಿ ಬದುಕೋದಕ್ಕಾಗಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ನಿನ್ ಸಹಾಯನ ನಾನ್ ಬೇಡ ಅಂತ ಹೇಳ್ತಾ ಇಲ್ಲ, ಆದ್ರೆ ನಾನ್ ಏನಾದ್ರೂ ಸಹಾಯ ಕೇಳಿದ್ರೆ ಅದ್ ನನ್ ಕೃಷ್ಣನಿಗೆ ಮಾತ್ರ, ಅವನೇ ನನ್ನನ್ನ ಕಾಪಾಡೋಕ್ ಇರ್ಬೇಕಾದ್ರೆ ನೀನ್ ಯಾರು ಅಂತ ನೋಡು, ನಾನ್ ಮೊದ್ಲಿಂದಲೂ ಸ್ವತಂತ್ರವಾಗಿ ಬದುಕಿದೀನಿ, ಮುಂದೆ ಕೂಡ ಹಾಗೆ ಬದುಕೋದ್ ನಾನು ಅಂತ ವೇದ ಹೇಳ್ತಾಳೆ. ಇರ್ಲಿಕ್ ಆಗಲ್ಲ, ಕೃಷ್ಣ ಸಹಾಯಕ್ ಕಾಯ್ತಾನೆ, ಅದಾದ್ಮೇಲೆ ಸಹಾಯ ಮಾಡ್ತಾನೆ ಅನ್ನೋದಕ್ಕೆ ಯಾವ ಗ್ಯಾರಂಟಿನೂ ಇಲ್ಲ. ಈ ಊರ್ನಲ್ಲಿ ನಿಂಗೆ ಸಹಾಯ ಅಂತ ಮಾಡಿದ್ರೆ ಅದನ್ನ ನಾನೇ ಮಾಡ್ಬೇಕು, ನನ್ನ ಬಿಟ್ಟು ಬೇರೆ ಯಾರು ಮಾಡ್ಲಿಕ್ಕೆ ಚಾನ್ಸೇ ಇಲ್ಲ, ನನ್ ಸಹಾಯ ಇಲ್ದೆ ನೀನು ಬದುಕೋ ಕೂಡ ಆಗಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಯಾಕೆ ಇಷ್ಟು ವರ್ಷ ಬದುಕಿಲ್ವಾ ನಾನು? ಅಲ್ಲ ಏನ್ ಚಾಲೆಂಜ್ ಮಾಡ್ತಾ ಇದೀಯ ನನ್ನ ಹತ್ರ ನೀನು ಅಂತ ವೇದ ಕೇಳ್ತಾಳೆ. ಅನ್ಕೋ ಹಾಗೆ ಅನ್ಕೋ ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಆಗಿದ್ರೆ ನಾನು ಕೂಡ ಚಾಲೆಂಜ್ ಮಾಡ್ತೀನಿ, ನನ್ನ ಅಂಗಡಿನ ನಿನ್ ಸಹಾಯ ಇಲ್ದೇನೆ ನಾನ್ ಮೊದ್ಲಿನಾಗೆ ಮಾಡ್ಲಿಲ್ಲ ಅಂದ್ರೆ ನೀನ್ ಹೇಳ್ದಂಗ್ ನಾನ್ ಕೇಳ್ತೀನಿ ಅಂತ ವೇದ ಹೇಳ್ತಾಳೆ. ಹಾಗಿದ್ರೆ ನಂದು ಒಂದ್ ಚಾಲೆಂಜ್, ನೀನೇನಾದ್ರೂ ನನ್ ಸಹಾಯ ಇಲ್ದೆ ನಿನ್ ಅಂಗಡಿನ ಮೊದ್ಲಿನ ತರ ಮಾಡಿದ್ರೆ ಅದೇ ಅಂಗಡಿನಲ್ಲಿ ನೀನ್ ಹಾಳಾಗಿ ನಾನ್ ಕೆಲಸ ಮಾಡ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಆಲ್ the best, ಕೆಲಸ ಮಾಡೋದಕ್ಕೆ ರೆಡಿ ಆಗಿರು ಅಂತ ವೇದ ಹೇಳ್ತಾಳೆ. ಸೇಮ್ ಟು ಸೇಮ್ ನಿನ್ಗೂ ಕೂಡ ಆಲ್ the best, ನಾನು ಹೇಳೋದನ್ನ ಕೇಳೋದಕ್ಕೆ ನೀನು ಕೂಡ ರೆಡಿ ಆಗಿರು ಅಂತ ವಿಕ್ರಮ್ ಹೇಳ್ತಾನೆ. ವೇದ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಜಯಣ್ಣ ಪೇಪರ್ ಓದ್ತಾ ಕುಂತಿರ್ತಾರೆ. ಅದನ್ನ ದೇವಕಿ ನೋಡಿ, ಓ ಬಾವಾ ಎಂತದ ಭವಿಷ್ಯ ಓದುದಾ, ನಿಮ್ದು ತುಲಾ ರಾಶಿ ಅಲ್ಲ, ಭವಿಷ್ಯನೇ ಇಲ್ದವರ ಭವಿಷ್ಯ ಓದಿ ಎಂತ ಪ್ರಯೋಜನ ಅಂತ. ಅಲ್ಲ ನಿಮ್ಗೆಂತ ಕೆಲ್ಸ ಇಲ್ವಾ, ಈಗ ಆರಾಮ್ಸೆ ಪೇಪರ್ ಓದ್ತಾ ಇದೀರಲ್ಲ ಅಂತ ದೇವಕಿ ಕೇಳ್ತಾಳೆ. ನಾನು ಏನ್ ಮಾಡ್ಲಿ ದೇವಕಿ, ಅಂಗಡಿಗೆ ಹೋಗೋಣ ಅಂದ್ರೆ ನಿಂಗೆ ಹುಷಾರಿಲ್ಲ ಬೇಡ ಅಂತ ವೇದ ಹೇಳ್ತಾಳೆ. ಮನೆಯಲ್ಲಿ ಇವಳಿಗೆ ಹೆಲ್ಪ್ ಮಾಡೋಣ ಅಂದ್ರೆ ಇವಳು ಕೂಡ ಅದೇ ಕಾರಣ ಕೊಟ್ಟು ಬೇಡ ಅಂತ ಹೇಳ್ತಾಳೆ. ನನಗ್ ಪೇಪರ್ ಓದೋದ್ ಬಿಟ್ಟು ಇನ್ನೇನ್ ಕೆಲ್ಸ ಇದೆ ಅಂತ ಜಯಣ್ಣ ಹೇಳ್ತಾರೆ. ಅದಕ್ಕೆ ಬಾವಾ ನಾನಿಲ್ಲಿರೋದು, ಅವರಿಬ್ರು ಸಹ ಸರಿ ಇಲ್ಲ ಅಂತ. ಅಲ್ಲ ನೀವ್ ಈಗಾಗ್ಲೇ ಈ ಮನೆಯಲ್ಲಿ ಬಿಟ್ಟಿ ಕುಂತ್ಕೊಂಡ್ ತಿಂತಾ ಇದೀರಿ, ಅದರಿಂದ ನಿಮ್ ದೇಹದಲ್ಲಿ ಕೊಬ್ಬಿನಾಂಶ ಅಂದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಬಿಟ್ರೆ ಎಂತ ಮಾಡುದು? ಆ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ನಿಮ್ಮ ಹೃದಯದ ರಕ್ತನಾಳ ಬ್ಲಾಕ್ ಆಗಿ 5 ವರ್ಷ ಬದುಕೋ ಕಡೆ ಒಂದೇ ವರ್ಷಕ್ಕೆ ಗೊಟಕ್ ಅನ್ಬಿಟ್ರೆ. ಅಲ್ಲ ಬಾವ, ನಂಗೆ ಒಂದ್ ಅನ್ಸೋದು, ಅಡಬ್ಬೆ ವೇದ ಮತ್ತೆ ಉಮಾ ಸೇರ್ಕೊಂಡು ನಿಮ್ಮನ್ನ ಮುಗ್ಸಿ ನರಕಕ್ಕೆ ಕಳ್ಸೋ ಪ್ಲಾನ್ ಮಾಡ್ತಾ ಇಲ್ಲ ಅಲ್ವಾ? ಇಲ್ಲ ಅಂತ ಹೇಳಿದ್ರೆ ಈ ತರ ಸುಮ್ನೆ ಕುಡ್ಲಿಕ್ಕೆ ಬಿಡ್ತಾ ಇದ್ರ ಅವರು? ನಾ ಸುಮ್ನೆ ತಮಾಷೆ ಮಾಡಿದ್ದು ಬಾವ, ಆದ್ರೆ ಅವರಿಬ್ರಿಗೆ ನಿಮ್ಮ ಹೆಲ್ತ್ ಬಗ್ಗೆ ನೆಗ್ಲಿಜೆನ್ಸಿ ಇರಬಹುದು, ಆದ್ರೆ ನಾನ್ ಆ ರೀತಿ ಮಾಡ್ಲಿಕ್ಕೆ ಆಗುದಿಲ್ಲ. ನನಗೆ ಮಾತ್ರ ನಿಮ್ಮ ಹೆಲ್ತ್ ಬಗ್ಗೆ ಭಾರಿ ಕೇರ್ ಉಂಟು ಬಾವ, ಹೀಗೆ ಸುಮ್ಮನೆ ಕೂತ್ರೆ ಆಗ್ತದಾ? ಅದಕ್ಕೆ ನಾನೇ ನಿಮ್ಗೆ ಒಂದು ಕೆಲ್ಸ ಕೊಡ್ತೇನೆ ಅಂತ ದೇವ ಕೇಳ್ತಾರೆ. ಇವಾಗ ನಾನು ಏನ್ ಮಾಡ್ಬೇಕು ಅಂತ ಜಯಣ್ಣ ಕೇಳ್ತಾರೆ. ಎಂತ ಮಾಡ್ಲಿ ಅಂತ ಹೇಳಲಿಕ್ಕೆ ನೀವ್ ಯಾವಾಗ್ಲೂ ಈ ತರ ಕುಂತ್ಕೊಂಡ್ರೆ ಆಗೋಕಿಲ್ಲ ಬಾವ, ಒಂಚೂರು ತಲೆ ಎತ್ತಿ ಎಲ್ಲಾ ಕಡೆ ನೋಡ್ಬೇಕು. ನೋಡಿ ಎಷ್ಟು ಧೂಳು, ಈ ದೇವಕಿ ಮನೆ ಹೀಗಿದ್ರೆ ಲಕ್ಷ್ಮಿ ಯಾವ ಡೋರಿಂದ ಒಳಗಡೆ ಬರ್ತಾಳೆ ಅಂತ. ಒಂದು ಕೆಲ್ಸ ಮಾಡುವ ಬಾವ, ಅದನ್ನೆಲ್ಲ ಚಂದದಲ್ಲಿ ಕ್ಲೀನ್ ಮಾಡಿ ಆಯ್ತಾ? ಹೋಗಿ ಒಂದ್ ಪೊರಕೆ ತನ್ನಿ, ಇದೇ ಚೇರ್ ಮೇಲೆ ಹತ್ತಿ ಎಲ್ಲಾನು ಚಂದದಲ್ಲಿ ಕ್ಲೀನ್ ಮಾಡಿ. ವಿಷಯ ಅಂತ ಅಂತ ಹೇಳಿದ್ರೆ ನಾನೇ ಪೂರಾ ಕ್ಲೀನ್ ಮಾಡ್ತಾ ಇದ್ದೆ, ಆದ್ರೆ ಮನೆಯಲ್ಲಿ ಜೆಂಟ್ಸ್ ಇರುವಾಗ ಲೇಡೀಸ್ ಇದೆಲ್ಲ ಕೆಲಸ ಮಾಡಬಾರ್ದು ಅಂತ, ಮನೆಗೆ ಅದು ಶೋಭೆ ಅಲ್ಲ, ಹೋಗಿ ಬಾವ ಮಾಡಿ ಅಂತ ದೇವ ಕೇಳ್ತಾಳೆ. ಸರಿ ಆಯ್ತು ಅಂತೇಳಿ ಜಯಣ್ಣ ಪೊರ್ಕೆ ತಂದು ಚೇರ್ ಮೇಲೆ ಹತ್ತಿ ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ. ಅವ್ರು ಕ್ಲೀನ್ ಮಾಡ್ತಾ ಇದಂಗೆ ದೇವಕಿ ಪ್ಲಾನ್ ಮಾಡಿ ಚೇರ್ ಮೇಲೆ ಇದ್ದು ಜಯಣ್ಣನ ಕೆಳಗಡೆ ಬೀಳಿಸ್ತಾಳೆ. ಏನು ಗೊತ್ತಿಲ್ದೇ ಇರೋಳ್ ತರ, ಏ ಉಮಾ ಬಾರ ಇಲ್ಲಿ, ಬಾವ VIP ತರ ಇದ್ರಲ್ಲೇ ಈಗ RIP ಆಗ್ಬಿಟ್ಟಿದ್ದಾರೆ, ಏ ಉಮಾ ಬಾ ಬೇಗ ಅಂತ ಕೂಗ್ತಾ ಇರ್ತಾಳೆ. ದೇವಕಿ ಏನಾಯ್ತು ಅಂತ ಉಮಾ ಓಡ್ ಬಂದ್ ನೋಡಿದ್ರೆ ಜಯಣ್ಣ ಕೆಳಗಡೆ ಬಿದ್ದೋಗಿರ್ತಾರೆ. ಉಮಾ ಬಂದು ಜಯಣ್ಣನ ಮೇಲೆ ಎಪ್ಸಿ, ಏನಾಯ್ತ್ರಿ ಯಾಕ್ ಬಿದ್ರಿ ಅಂತ ಕೇಳ್ತಾಳೆ. ಏ ಬಾವ ಹೀಗೆ ಬೀಳುದ ನೀವು ಅಂತ ದೇವಕಿ ಕೇಳ್ತಾ ಇರ್ತಾಳೆ. ಎಂತ ಆಯ್ತ್ರಿ ಅಂತ ಉಮಾ ಹೇಳ್ತಾರೆ. ಜಯಣ್ಣ ದೇವಕಿನ ಗುರಾಯಿಸ್ತಾ ಏನು ಇಲ್ಲ ಉಮಾ ಅಂತ ಹೇಳ್ತಾರೆ. ಅಯ್ಯೋ ದೇವ, ನೀನೆಂತದ ನನ್ನ ಕಡೆ ನೋಡುದು? ಓ ನನ್ನ ಗಂಡನ ಅಣ್ಣ, ನಾನೆಂತ ಬೇಕಂತ ನಿಮ್ಮ ತಳ್ಳದ್ನ ಹೇಳಿ ನೀವು ಅಂತ ದೇವಕಿ ಹೇಳ್ತಾಳೆ. ಎಂತದ ನಿಂದು ಕೆಲ್ಸ ಎಲ್ಲ ಮಾಡೋದಕ್ಕೆ ನಾನ್ ಇರ್ಲಿಲ್ವಾ ಅಂತ ಉಮಾ ಕೇಳ್ತಾರೆ. ನಾನೆಂತ ಮಾಡ್ಲಿಲ್ಲ, ಅರ್ಥ ಮಾಡ್ಕೋ ಉಮಾ, ಅವರೇ ಅಲ್ಲಿ ಹೋಗಿ ಬಿದ್ದಿದ್ದು ಅಂತ ದೇವ ಕೇಳ್ತಾರೆ. ನೀವು ಬನ್ನಿ ನನ್ ಮುಲ ಮಚ್ತೀನಿ ಅಂತ ಹೇಳಿ ಉಮಾ ಜಯಣ್ಣನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ನಿನ್ಗೆ ಅಷ್ಟು ಮಾತ್ರ ಅಲ್ಲ, ನೀನ್ ಇನ್ನೂ ಹೆಚ್ಚಾಗಿ ಸಾಯ್ಬೇಕಾಗಿತ್ತು, ಅಲ್ಲಿ ಯಾರು ಯಾರು ಸಾಯ್ಬೇಕಾಗಿತ್ತು ಅಂತ ದೇವಕಿ ಬೈಕೊಂತಾ ಇರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ವೇದ ಅಂಗಡಿ ಬಂದಿರೋ ಕಸ್ಟಮರ್ಗೆ ಎಲ್ಲಾನು ತೋರಿಸ್ತಾ ಇರ್ತಾಳೆ. ಇದ್ರ ಜೊತೆಗೆ 10 ಜೋಡಿ ಯಕ್ಷಗಾನದ ಬಟ್ಟೆ ಬೇಕಾಗಿತ್ತು ಅಂತ ಕಸ್ಟಮರ್ ಕೇಳ್ತಾರೆ. 10 ಜೋಡಿನ? ಅದೇನಂದ್ರೆ ಕಸ್ಟಮರ್ಸ್ ತುಂಬಾ ಜನ ಇದ್ರು, ಅದಕ್ಕೆ ಐಟಮ್ಸ್ ಎಲ್ಲ ಸ್ವಲ್ಪ ಖಾಲಿ ಆಗಿದೆ, ಎರಡೇ ದಿನ ಬಂದ್ಬಿಡುತ್ತೆ ಅಂತ ವೇದ ಹೇಳ್ತಾಳೆ. ಅಂಗಡಿ ಎಲ್ಲ ಖಾಲಿ ಆಗಿದೆ, ಐಟಮ್ಸ್ ಯಾವ್ದು ಬಂದಿಲ್ವಾ ಅಂತ ಕಸ್ಟಮರ್ ಕೇಳ್ತಾರೆ. ಹೇಳಿದ್ನಲ್ಲ ಕಸ್ಟಮರ್ಸ್ ತುಂಬಾ ಜನ ಇದ್ರು ಅಂತ, 2 ಡೇಸ್ ಅಷ್ಟೇ ಬಂದ್ಬಿಡುತ್ತೆ ಹೇಳಿದ್ನಲ್ಲ ಅಂತ ವೇದ ಕೇಳ್ತಾಳೆ. ಎಲ್ಲಾ ವಸ್ತುಗಳು ಒಂದೇ ಕಡೆ ಸಿಕ್ಕಿದ್ರೆ ಮಾತ್ರ ನಮ್ಗೆಲ್ಲ ಅನುಕೂಲ ಆಗೋದು, ನಡೀರಿ ಹೋಗೋಣ ಅಂತೇಳಿ ಕಸ್ಟಮರ್ ಅಲ್ಲಿಂದ ಹೋಗ್ಬಿಡ್ತಾರೆ. ಕಸ್ಟಮರ್ಸ್ ತುಂಬಾ ಜನ ಇದಾರೆ, ನನ್ನಿಂದ ದುಡ್ಡೆಲ್ಲಿಂದ ಬರ್ಬೇಕು ಎಲ್ಲಾನು ಆರ್ಡರ್ ಮಾಡಕ್ಕೆ? ಕೃಷ್ಣ ನೀನಾದ್ರೂ ಬಂದು ಕಾಪಾಡ್ಬಾರ್ದಾ? ನೀನ್ ಎಲ್ ಬರ್ತೀಯ ಹೇಳು, ನೀನ್ ಒಂದೇ ಕಡೆ ಕುಂತ್ಕೊಂಡು ಎಲ್ಲಾನು ಪ್ಲಾನ್ ಮಾಡ್ತಾ ಇರ್ತೀಯ, ನಂಗೆ ಎಲ್ ಗೊತ್ತಾಗ್ಬೇಕು ಹೇಳು? ಅಂತೂ ಪ್ರಯತ್ನ ನಾನ್ ಮಾಡ್ಬೇಕಲ್ವಾ, ಅದ್ರ ಪ್ರತಿಫಲ ಏನಿದ್ರು ಕೃಷ್ಣ ಕೊಡ್ತಾನೆ ಅಂತೇಳಿ ವೇದ ಎಲ್ರಿಗೂ ಫೋನ್ ಮಾಡಿ ದುಡ್ಡು ಕೇಳ್ತಾ ಇರ್ತಾಳೆ. ಎಲ್ಲೂ ಕೂಡ ಅಡ್ಜಸ್ಟ್ ಆಗಲ್ಲ. ಅಷ್ಟರಲ್ಲಿ ಅಂಗಡಿಗೊಬ್ರು ಕಸ್ಟಮರ್ ಬರ್ತಾರೆ. ನಿಮ್ಮ ಹತ್ರ ಯಕ್ಷಗಾನದ ಗೆಜ್ಜೆಗಳುಂಟಾ ಅಂತ ಕಸ್ಟಮರ್ ಕೇಳ್ತಾರೆ. ಹೌದು ಸರ್ ಇದೆ, ಎಷ್ಟ್ ಜೊತೆ ಬೇಕಿತ್ತು ಅಂತ ವೇದ ಕೇಳ್ತಾಳೆ. 4 ಜೊತೆ ಬೇಕಿತ್ತಮ್ಮ ಅಂತ ಕಸ್ಟಮರ್ ಹೇಳ್ತಾರೆ. ಹಾ ಇದೆ ಅಂತೇಳಿ ವೇದ ಗೆಜ್ಜೆ ತರಕ್ಕೆ ಅಂತ ಒಳಗಡೆ ಹೋಗ್ತಾಳೆ. ಈ ಕಡೆ ಕಸ್ಟಮರ್ ಗೆ ಫೋನ್ ಬರುತ್ತೆ. ಎಂತ ಆಯ್ತಾ, ಹೀಗೆ ಕೊನೆ ಮೂಮೆಂಟ್ ಅಲ್ಲಿ ಕೈ ಕೊಟ್ರೆ ಹೆಂಗೆ? ಸೀಸನ್ ಅಡ್ಗೆ ಭಟ್ರೆಲ್ಲ ಬಿಸಿ ಮಾರಾಯ, ಈಗ ಹೋಗಿ ನಾನು ಯಾವ ಅಡ್ಗೆ ಭಟ್ರ ಹತ್ರ ವಿಚಾರಿಸ್ಲಿ, ಒಪ್ಕೊಳಿಕ್ ಆಗ್ತದೆ, ಕೆಲಸ ಮಾಡಕ್ ಆಗಲ್ವಾ ಅವ್ರಿಗೆ? ನಾನು ಎಲ್ಲೋ ಜನರನ್ನ ಹುಡುಕ್ತೀನಿ, ಆಯ್ತು ಇಡು ಅಂತ ಹೇಳಿ ಕಸ್ಟಮರ್ ಫೋನ್ ಕಟ್ ಮಾಡ್ತಾರೆ. ವೇದ ಅದನ್ನೆಲ್ಲ ಕೇಳಿಸ್ಕೊಂಡು ಕಸ್ಟಮರ್ ಹತ್ರ ಬರ್ತಾಳೆ. ಎಷ್ಟಾಯ್ತಮ್ಮ ಅಂತ ಕಸ್ಟಮರ್ ಕೇಳ್ತಾರೆ. ಸರ್ ಅದೆಲ್ಲ ಇರ್ಲಿ, ಅದೇನೋ ಅಡಿಗೆ ಆರ್ಡರ್ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ಎಂತ ಆಯ್ತು ಅಂತ ವೇದ ಕೇಳ್ತಾಳೆ. ಅದೇ ಅಡಿಗೆ ಮಾಡ್ತೀನಂತ ಒಪ್ಕೊಂಡು ಈಗ ಮದುವೆ ಆರ್ಡರ್ ಬಂದಿದೆ ಅಂತ ಬೆಂಗಳೂರ್ಗೆ ಹೋಗ್ಬಿಟ್ಟಿದ್ದಾನೆ, ಹೀಗೆ ಮಾಡಿದ್ರೆ ನೆಕ್ಸ್ಟ್ ಟೈಮ್ ಕರೀಲಿಕ್ಕೆ ನಂಬಿಕೆ ಬರ್ತದ ಅಂತ ಕಸ್ಟಮರ್ ಹೇಳ್ತಾರೆ. ಹೌದು ಸರ್, ಆ ಕೆಲ್ಸ ನೀವು ನನಗ್ ಕೊಟ್ರೆ ನಾನ್ ಮಾಡ್ಬೋದಲ್ವಾ ಅಂತ ವೇದ ಕೇಳ್ತಾಳೆ. ನೀನ್ ಮಾಡ್ತೀಯಾ? ಶಿವ ಪಾರ್ವತಿನ ಕೂರ್ಸಿದಾರೆ, 300 ಜನಕ್ಕೆ ಅಡ್ಗೆ ಮಾಡಕ್ ಆಗ್ತದ ಅಂತ ಕಸ್ಟಮರ್ ಕೇಳ್ತಾರೆ. ಅಯ್ಯೋ ಅದೆಲ್ಲ ಆಗ್ತದೆ, ನೀವು ಒಂದ್ಸಲ ನಂಗೆ ಆರ್ಡರ್ ಕೊಟ್ಟು ನೋಡಿ, ನಾನ್ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ ಅಂತ ವೇದ ಹೇಳ್ತಾಳೆ. ಆಮೇಲೆ ಕೈ ಕೊಡ್ಬಾರ್ದು ನಂಗೆ ಅಂತ ಕಸ್ಟಮರ್ ಕೇಳ್ತಾರೆ. ಅಯ್ಯೋ ನಾನ್ ಹಾಗೆಲ್ಲ ಮಾಡಲ್ಲ ಸರ್, ಕೆಲ್ಸ ಯಾವಾಗ ಆಗ್ಬೇಕು ಅಂತ ವೇದ ಕೇಳ್ತಾಳೆ. ನಾಳೆನೆ ಆಗ್ಬೇಕಮ್ಮ, ಕೃಷ್ಣನ್ ದೇವಸ್ಥಾನದಲ್ಲಿ ಅಂತ ಕಸ್ಟಮರ್ ಹೇಳ್ತಾರೆ. ಏನು ತಲೆ ಬಿಸಿ ಇಲ್ಲ ಸರ್, ನಾನ್ ನಿಮಗ್ ಮಾಡ್ಕೊಡ್ತೇನೆ ಅಂತ ವೇದ ಹೇಳ್ತಾಳೆ. ತಗೊಳಮ್ಮ, 10,000 ಅಡ್ವಾನ್ಸ್ ಇದೆ, ಇದ್ ನನ್ ವಿಸಿಟಿಂಗ್ ಕಾರ್ಡು, ಇದ್ರಲ್ಲಿ ನನ್ ಫೋನ್ ನಂಬರ್ ಎಲ್ಲ ಇದೆ, ಏನು ಎಲ್ಲ ಹೇಳ್ತೀನಿ, ಅದನ್ನೇ ಮಾಡ್ಬೇಕು ಅಂದಂಗೆ ಈ ಗೆಜ್ಜೆ ದುಡ್ಡನ್ನ ನಾನು ಆಮೇಲೆ ಕೊಡ್ತೀನಿ, ನಾನು ಇನ್ ಬರ್ತೀನಿ ಅಂತ ಹೇಳಿ ಕಸ್ಟಮರ್ ಅಲ್ಲಿಂದ ಹೋಗ್ತಾರೆ. ವೇದ ಅಂತೂ ತುಂಬಾನೇ ಖುಷಿ ಆಗ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.